ನಾನು ಡಿ ಎಂ ಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ರಕ್ತದಾನ ಶಿಬಿರ ಮತ್ತು ನೇತ್ರದಾನ ಶಿಬಿರ ಈದ್ ಮಿಲಾದುನ್ ನಬಿ ಪ್ರಯುಕ್ತ ಆಯೋಜಿಸಲಾಗಿತ್ತು. ತಾಳಿಕೋಟಿ ಪಟ್ಟಣದ ಉರ್ದು ಗಂಡು ಮಕ್ಕಳ ಪ್ರಾಥಮಿಕ ಶಾಲೆಯಲ್ಲಿ ತಾಳಿಕೋಟೆ ಯಂಗ್ ಕಮಿಟಿಯ ವತಿಯಿಂದ ಆಯೋಜಿಸಲಾಗಿತ್ತು.
ಫೋಬಿಯಾದ ಒಂದು ಸಂಚಿನ ಭಾಗವಾಗಿರೋ ಈ ಹಿನ್ನೆಲೆಯಲ್ಲಿ ಪ್ರವಾದಿ ಮೊಹಮ್ಮದರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಈ ಜಗತ್ತಿಗೆ
ಈ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾದ ಗಳಾಗಿ ತಾಳಿಕೋಟೆ ಪೊಲೀಸ್ ಠಾಣೆಯ ಪಿ ಎಸ್ I ಸಾಹೇಬರು ಶ್ರೀ ರಾಮನಗೌಡ ಸಂಕನಾಳ್ ಅವರು ಮಾತನಾಡಿದರು.
ಅದೇ ರೀತಿ ವೈದ್ಯರಾದ ಶ್ರೀಮತಿ ಜಮೀಲಾ ಮೇಡಮ್ ಅವರು, ಡಾಕ್ಟರ್ ಜಮೀಲಾ ಮೇಡಮ್ ಅವರು ಒಂದೆರಡು ನುಡಿಗಳನ್ನು ಆಡಬೇಕಾಗಿ ವಿನಂತಿ.
ಈ ಶಿಬಿರದಲ್ಲಿ ಸಿದ್ದೇಶ್ವರ ಬ್ಲಡ್ ಬ್ಯಾಂಕ್ ಮತ್ತು ಅಲ್ ಅಮೀನ್ ಆಸ್ಪತ್ರೆಯವರು ಮತ್ತು ಯಂಗ್ ಕಮಿಟಿಯ ಪದಾಧಿಕಾರಿಗಳು, ಊರಿನ ಮುಖಂಡರು ಭಾಗವಹಿಸಿದ್ದರು. ವರದಿ ನಜೀರ್ ಚೌರಗಸ್ತಿ, D M S news, Talikote.
अस्सलाम वालेकुम, नमस्कार, गुड आफ्टरनून। आप सब लोगों को देखकर बड़ी खुशी हुई, इतनी मिकदार में, इतने शौक़ से आप सब जमा हुए हैं और यंग कमेटी की तरफ से ये पुरजोश, बहुत जोश में ये वर्कर्स, सारे वॉलंटियर्स, वर्कर्स, इतना एक्सपेक्टेशन नहीं था हमें, इतनी इतना नहीं थी कि क्या होने वाला है। बस एक छोटा सा कैंप, हम काफ़ी काम करते रहते हैं। मेरा ताल्लुक़ आँखों के डिपार्टमेंट से है, मैं आँखों के सर्जन हूँ, तो हमारा हर महीना कहीं ना कहीं कैंप होता रहता है। लेकिन अल्हम्दुलिल्लाह इतने जोश में हमने कहीं नहीं देखा और इतनी मिकदार में इतना पब्लिक का भी जोड़ और पेशेंट्स का भी जोड़ और यंग कमेटी के मेंबर्स का जोड़। अल्लाह ताला इसको कबूल करे।
ಸಮಸ್ಯೆಗಳಾಗ್ತದ, ಆ, ತುರಿಕೆ ಎಲ್ಲ ಬರ್ತದ, ಆ, ಬೇರೆ ಬೇರೆ ಸಮಸ್ಯೆಗಳು.
ಈ
ವೈದ್ಯಾಧಿಕಾರಿಗಳು ಹಾಗೂ ವಕೀಲರೇ, ತಾಳಿಕೋಟೆ ನಗರದ ಯಂಗ್ ಕಮಿಟಿ ವತಿಯಿಂದ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಮತ್ತು ಮೊಹಮ್ಮದ್ ಪೈಗಂಬರ್ ಅವರ ಸ್ಮರಣೆಗಾಗಿ ರಕ್ತದಾನ ಶಿಬಿರವನ್ನು ಯಂಗ್ ಕಮಿಟಿಯಿಂದ ಹಮ್ಮಿಕೊಂಡಿದ್ದಾರೆ. ಹೋದ ವರ್ಷ ಕೂಡ ನಾನು ಅದೇ ಹೊಸದಾಗಿ ಬಂದಿದ್ದೆ. ಆ, ಆ ಸಂದರ್ಭದಲ್ಲೂ ಈ ಕಾರ್ಯಕ್ರಮಕ್ಕೆ ನಾನು ಹಾಜರಿದ್ದೆ. ಪ್ರತಿ ವರ್ಷ ತಾಳಿಕೋಟೆಯಲ್ಲಿ ಯಂಗ್ ಕಮಿಟಿಯವರು ಒಂದು ಅತ್ಯುತ್ತಮ ಕಾರ್ಯವನ್ನು ಮಾಡ್ತಾ ಬಂದಿದ್ದಾರೆ. ಈ ವರ್ಷನೂ ಕೂಡ ಹಮ್ಮಿಕೊಂಡಿದ್ದಾರೆ.
ರಕ್ತದಾನ ಮಹಾದಾನ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರಕ್ತದಾನವನ್ನು ಮಾಡಬೇಕು. ರಕ್ತದಾನ ಮಾಡೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದಿದೆ. ಯಾರಿಗೆ ಹಿಮೋಗ್ಲೋಬಿನ್ ಜಾಸ್ತಿ ಇರ್ತದ, ನನಗೊಂದ್ಸರಿ ಹಿಮೋಗ್ಲೋಬಿನ್ ಜಾಸ್ತಿ ಆದಾಗ ನಾನು ಡಾಕ್ಟರ್ ಹತ್ರ ಹೋಗಿದ್ದೆ, ಇದಕ್ಕೆ ಟ್ಯಾಬ್ಲೆಟ್ಸ್ ಏನಾದರೂ ಇದೆಯಾ ಅಂತೇಳಿ. ಡಾಕ್ಟರ್ ಹೇಳಿದ್ರು, ಇದಕ್ಕೇನು ಟ್ಯಾಬ್ಲೆಟ್ ಇಲ್ಲ, ರಕ್ತದಾನ ಮಾಡೋದೇ ಇದಕ್ಕೆ ಪರಿಹಾರ ಅಂತೇಳಿ. ಹಾಗಾಗಿ ಪ್ರತಿ ಮೂರು ತಿಂಗಳಿಗೊಂದು ಸಾರಿ ರಕ್ತದಾನ ಮಾಡಬೇಕು ಅಂತೇಳಿ ಡಾಕ್ಟರ್ ಸಲಹೆ ಇದೆ. ಅದು ರಕ್ತದಾನ ಮಾಡದೆ ಹೋದರೆ ಆಮೇಲೆ.
ವಾಗಿ ರಕ್ತದಾನ ಮಾಡುವ ಬಗ್ಗೆ ತಿಳಿಸಿದ ಪಿ ಎಸ್ ಐ ಸಾಹೇಬರಿಗೆ ತಾಳಿಕೋಟಿ ಯಂಗ್ ಕಮಿಟಿ ವತಿಯಿಂದ ಮತ್ತೊಂದು ಸಲ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಈ ಸಂದರ್ಭದಲ್ಲಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಹಾನ್ ಚಾರಿತ್ರ್ಯವಂತರು ಎಂಬ ಪುಸ್ತಕವನ್ನು ವೇದಿಕೆ ಮೇಲೆ ಕುಂತವರಿಗೆ ಈ ನಾವು ಅರ್ಪಿಸ್ತೇವೆ. ಆದ ಆಸಿಫ್ ಬಗ್ಲಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಅಲ್ಲಮೀನ ಸಂಸ್ಥೆಯ ವೈದ್ಯರಾದ ಶ್ರೀ ಮೇಡಮ್ ಅವರಿಗೂ ಸಹ ಧನ್ಯವಾದ.
आंख और कान, ये दो, इन दोनों की जोड़ी के साथ कई आयतों में ये लफ्ज़ आता है, समिया व बसीरा, कि ये दो ऐसी नेमतें हैं जिनके बारे में तुम फिक्र करो, समझो तो समझ में आएगा कि वो क्या नेमत है। समझने वालों के लिए अल्लाह ताला ने इसको नेमत करार दी है। आप अब उसको पढ़ो तो आपको समझ में आए कि एक छोटी सी आँख चार पाँच सेंटीमीटर का एक छोटा सा गोला है, लेकिन जब हम उसको पढ़ते हैं, हम तीन साल की जब पढ़ाई करते हैं, मेरे साथ दो डॉक्टर्स हैं, ये भी फर्स्ट ईयर में हैं, आप उनसे पूछ लें, उनको बारह चौदह मोटी मोटी किताबें पढ़नी पड़ती है उस छोटी से पाँच सेंटीमीटर के गोले के लिए। उसमें अल्लाह ताला ने कितनी नेमत, कितने अपने कुदरत के कारनामे दिखाए हैं, किस तरह से अल्लाह ने उस छोटी सी आँख को बनाया है। दुनिया की सारी रोशनी, सारे।